Nestle Crunch. Nestle Crunch.
Good morning, ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾನು ಬೆಳಿಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಈಗ ಗಂಟೆ 8 ಗಂಟೆ ಆಯಿತು. ನಾನೀಗ ಕಿಚನಿಗೆ ಏನಾದರೂ ಬ್ರೇಕ್ಫಾಸ್ಟ್ ಮಾಡುವ ಅಂತ. ಬೆಳಿಗ್ಗೆ ಎದ್ದು ಇದೇ ಟೆನ್ಷನ್, ಎಂತ ಮಾಡೋದಂತ. ಹಾಗೆ ಇವತ್ತು ನಾನು ರವೆ ರೊಟ್ಟಿ ಮಾಡ್ತಾ ಇದ್ದೇನೆ. ರವೆ ರೊಟ್ಟಿ ಮಾಡುವಾಗ ಅದಕ್ಕೆ ಸ್ವಲ್ಪ ಬೆಲ್ಲ ಹಾಕಿದರೆ ತುಂಬ ಟೇಸ್ಟಿಯಾಗಿತ್ತೆ. ಸಕ್ಕರೆಯ ಬದಲು ಸ್ವಲ್ಪ ಬೆಲ್ಲ ಹಾಕಬೇಕು. ಸಕ್ಕರೆ ಜಾಸ್ತಿ ಹಾಕೋದಿಲ್ಲ, ಸ್ವಲ್ಪ ಒಂದು ಅರ್ಧ ಚಮಚದಷ್ಟು ಹಾಕೋದು. ಅದಕ್ಕಿಂತ ಬೆಲ್ಲ ತುಂಬ ಒಳ್ಳೆಯದು. ಹಾಗೆ ಬೆಲ್ಲ ಎಲ್ಲ ಹಾಕಿ ನಾನು ರವೆ ರೊಟ್ಟಿ ಮಾಡ್ತಾ ಇದ್ದೇನೆ. ಮತ್ತು ಇದು ರವೆ ಉಂಟಲ್ಲ, ಸೋಕ್ ಮಾಡುವಾಗ ನಿಮ್ಮ ಹತ್ರ ಇದು ಎಂತ ಮೊಸರು ಇಲ್ಲದಿದ್ದರೆ ಅದು ಲಸ್ಸಿ ಉಂಟಲ್ಲ, ಅದನ್ನು ಅಂದರೆ ಪ್ಲೇನ್ ಲಸ್ಸಿ ಇದನ್ನು ಹಾಕಿ ಕೂಡ ಒಂದು 15 ನಿಮಿಷ ರವವನ್ನು ಸೋಕ್ ಮಾಡಿ ಇಡಬೇಕು. ಇಲ್ಲದಿದ್ದರೆ ಹಾಲು ಕೂಡ ಇಟ್ಟು ಸೋಕ್ ಮಾಡ್ಬೋದು, ತುಂಬ ಒಳ್ಳೆಯದಾಗ್ತದೆ ರೊಟ್ಟಿ. ಹಾಗೆ ಈಗ ಒಂದು ಚಹಾ ಕೂಡ ಕುಡಿಬೇಕಲ್ಲ ಇದರೊಟ್ಟಿಗೆ, ರೊಟ್ಟಿ ಒಟ್ಟಿಗೆ. ಹಾಗೆ ಚಹಾಗೆ ಎಲ್ಲ ಮಿಲ್ಕೆಲ್ಲ ಹಾಕಲಿಕ್ಕಿಲ್ಲ, ಹೀಗೇ ಒಂದು ಟೀ ಬ್ಯಾಗ್ ಇಟ್ಕೊಂಡು ಬಿಸಿ ನೀರಿಗೆ ಹಾಕಿ ಚಹಾ ಕುಡಿಯುವುದು. ಈಗ ರೊಟ್ಟಿ 15 ಮಿನಿಟ್ಸ್ ಆಯಿತು. ಇದು ಒಳ್ಳೆ ಸಾಫ್ಟ್ ಆಗಿದೆ ರವೆ. ಹಾಗೆ ಒಂದು ರೊಟ್ಟಿ ಮಾಡೋದು. ಒಂದು ರೊಟ್ಟಿ ತಿಂದರೆ ಹೊಟ್ಟೆ ಗಟ್ಟಿಯಾಗುತ್ತೆ, ಯಾಕೆಂದರೆ ತುಂಬ ಹೆವಿ ಇದು. ಹಾಗೆ ಈ ರೀತಿ ನಾನು ಮಾಡೋದು ಮತ್ತು ಈಸಿ ಆಗುತ್ತೆ. ಬೆಳಿಗ್ಗೆ ಎದ್ದು ಒಂದು ಟೆನ್ಷನ್ ಇರುತ್ತೆ ಬ್ರೇಕ್ಫಾಸ್ಟ್ಗೆ ಏನಾದರೂ ಮಾಡಬೇಕಂತ. ಈಗ ನೋಡಿ, ಇದು ಒಂದು ಈಸಿಯಲ್ಲಿ ಮಾಡುವಂಥ ಬ್ರೇಕ್ಫಾಸ್ಟ್ ಅಂತ ಹೇಳ್ಬೋದು. ನಾನು ಈ ರವೆ ರೊಟ್ಟಿಯ ರೆಸಿಪಿಯನ್ನು ನನ್ನ ಚಾನೆಲಲ್ಲಿ ಹಾಕಿದ್ದೇನೆ, ನೀವು ಬೇಕಾದರೆ ನೋಡ್ಬೋದು ಇದನ್ನು. ಇಲ್ಲಿ ಬಟ್ಟೆ ನಾನು ಬೆಳಿಗ್ಗೆದ್ದು ಒಂದೊಂದು ಕೆಲಸ ಇರುತ್ತೆ, ಹಾಗೆ ಬಟ್ಟೆ ನಾನು ಒಗಿಲಿಕ್ಕೆ ಹಾಕಿದ್ದೇನೆ. ಹಾಗೆ ಮತ್ತು ಇಲ್ಲಿ ಒಂದು 11:30 ಆಗುವಾಗ ಈ ರೀತಿ ಅಂದರೆ ತುಂಬ ಹಸಿವಾದರೆ ಎಲ್ಲ ಒಂದು ನಟ್ಸ್ ತಿನ್ನಬೇಕು, ಒಳ್ಳೆಯದಾಗುತ್ತೆ. ಅಂದರೆ ಆಲ್ಮಂಡ್ಸ್ ಮತ್ತು ವಾಲ್ನಟ್, ಮತ್ತು ಅದು ಸ್ವಲ್ಪ ಚಪ್ಪೆ ಆಗುತ್ತೆ, ಆದರೆ ಅದರೊಟ್ಟಿಗೆ ಒಂದು ಒಣ ದ್ರಾಕ್ಷಿಯನ್ನು ತಿಂದರೆ ತುಂಬ ಒಳ್ಳೆ ಆಗುತ್ತೆ. ಮತ್ತು ಹೊಟ್ಟೆ ಕೂಡ ಗಟ್ಟಿಯಾಗುತ್ತೆ, ಮತ್ತು ಈ ಸ್ಕಿನ್ನಿಗೆ ಕೂಡ ತುಂಬ ಒಳ್ಳೆಯದಿದು ನಟ್ಸ್ ಎಲ್ಲ. ಹಾಗೆ ಹುಡುಕಿ ಹುಡುಕಿ ತಿನ್ನೋದು. ಒಂದು ತುಂಬ ತಿನ್ನಬೇಕಂದ್ರೆ ಒಂದು 10 ಆದರೂ ತಿಂದರೆ ಸಾಕು. ಇಲ್ಲಿ ನಾನು ಮಧ್ಯಾಹ್ನದ್ದು ತಯಾರಿ ಆಗ್ತಾ ಉಂಟು. ಮಧ್ಯಾಹ್ನಕ್ಕೆ ನಾನು Chicken Heart ಉಂಟಲ್ಲ, ಅದರದ್ದು ನಾನು ಪಾಪ್ಕಾರ್ನ್ ರೀತಿ ಮಾಡುವ ಅಂತ. ತುಂಬ ಟೇಸ್ಟಿಯಾಗಿತ್ತೆ ರೈಸ್ ಒಟ್ಟಿಗೆ ಸಾರಿದ್ದರೆ. ಇಲ್ಲಿ ನಾನು ಇದಕ್ಕೆ ಒಳ್ಳೆ ತೊಳೆದು ತಂದಿದ್ದೇನೆ. ಅದಕ್ಕೆ ನಾನು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕಿದ್ದೇನೆ ಒಂದು ಅರ್ಧ ಚಮಚ, ಮತ್ತು 2 ಟೇಬಲ್ ಅಷ್ಟು ಕಬಾಬ್ ಪೌಡರನ್ನು ಹಾಕ್ತಾ ಇದ್ದೇನೆ. ಇದೊಂದು ಅರ್ಜೆಂಟಿಗೆ ಮಾಡೋದಾದರೆ ಅಂದರೆ ಬೇಗ ಬೇಗ ಈಸಿ ಆಗುತ್ತೆ. ಮತ್ತು ಒಂದು ಮೊಟ್ಟೆಯನ್ನು ಹಾಕಬೇಕು. ಮತ್ತು ಅದರಲ್ಲಿ ಆ ಪೌಡರಲ್ಲೇ, ಕಬಾಬ್ ಪೌಡರಲ್ಲೇ ಸಾಲ್ಟ್ ಎಲ್ಲ ಇರುತ್ತೆ, ಅದಕ್ಕೆ ಸಾಲ್ಟ್ ಎಲ್ಲ ಹಾಕಬೇಕಂತ ಇಲ್ಲ. ಹೀಗೆ ತುಂಬ ಟೇಸ್ಟಿಯಾಗಿ ಬರುತ್ತೆ ಇದು. ನಿಮಗೆ ಕೋಟಿಂಗ್ ಸ್ವಲ್ಪ ಜಾಸ್ತಿ ಬೇಕಾದರೆ ಜಾಸ್ತಿ ಪೌಡರ್ ಹಾಕ್ಬೋದು. ನಾನು ತುಂಬ ಕೋಟಿಂಗ್ ಮಾಡೋದಿಲ್ಲ, ತಿಕ್ ಹೀಗೇ ಒಂದು ಲೈಟ್ ಕೋಟಿಂಗ್ ಥರ ಬಂದು ನೋಡಿ.
ಇದನ್ನೊಂದು 1 ಗಂಟೆ ಆದರೂ ಇಡಬೇಕು, ಒಳ್ಳೆ ಇದು ಆಗ್ತದೆ ಮ್ಯಾರಿನೇಟ್ ಮಾಡಿ. ಮತ್ತು ನಾನೀಗ ಏರ್ ಫ್ರೈಯರಲ್ಲಿ ಫ್ರೈ ಮಾಡ್ತಾ ಇದ್ದೇನೆ. ಇಲ್ಲಿ ಏರ್ ಫ್ರೈಯರನ್ನು ನಾನು ಒಂದು 3 ಮಿನಿಟ್ಸ್ ನಾನು ಪ್ರೀ ಹೀಟ್ ಮಾಡಲಿಕ್ಕೆ ಇಟ್ಟಿದ್ದೆ. ಯಾಕೆಂದರೆ ಇದು ಹಾಕುವಾಗ ಅದು ಬಿಸಿ ಇದ್ದರೆ ಬಾಸ್ಕೆಟ್, ಅಂದರೆ ಇದರ ಮಸಾಲ ಉಂಟಲ್ಲ ಅದು ಕೆಳಗೆ ಬೀಳುವುದಿಲ್ಲ. ಅಂದರೆ ಬಿಸಿ ಇದ್ದ ಕಾರಣ ಬೇಗ ಅದಕ್ಕೆ ಅಂಟ್ತದೆ. ಹಾಗೆ ಮೊದಲೇ ಒಂದು ಪ್ರೀ ಹೀಟ್ ಮಾಡಿ ಇಡಬೇಕು ಇದನ್ನು 3 ಮಿನಿಟ್ಸಿಗೆ. ಈಗ ನಾನು 180 ಟೆಂಪ್ರೇಚರಿಗೆ ಒಂದು 10 ಮಿನಿಟ್ಸ್ ಆದರೆ ಇದನ್ನು ಫ್ರೈ ಮಾಡ್ತೇನೆ. ಈ ಆಯಿಲ್ ಡೀಪ್ ಆಯಿಲಲ್ಲಿ ಫ್ರೈ ಮಾಡೋದಕ್ಕಿಂತ ಹೀಗೆ ಫ್ರೈ ಮಾಡಿದರೆ ತುಂಬ ಒಳ್ಳೆಯದು, ಅಂದರೆ ಹೆಲ್ತಿ ಕೂಡ ಒಳ್ಳೆಯದು. ನಿಮ್ಮ ಹತ್ರ ಇದು ಇಲ್ಲದಿದ್ದರೆ ನೀವು ಡೀಪ್ ಫ್ರೈ ಮಾಡ್ಬೋದು, ತುಂಬ ಒಳ್ಳೆಯದಾಗ್ತದೆ. ಈಗ ನೋಡಿ ಎಷ್ಟು ಕ್ರಿಸ್ಪಿಯಾಗಿ ತುಂಬ ಒಳ್ಳೆಯದಾಗಿ ಬರ್ತದೆ ಇದು. ಮತ್ತು ಈಸಿಯಲ್ಲಿ ಮಾಡುವಂಥ ರೆಸಿಪಿ ಇದು. ನೋಡಿ, ರೈಸ್ ಜೊತೆ ತುಂಬ ಒಳ್ಳೆಯದಾಗ್ತದೆ. ಇದಕ್ಕೆ ನಾನು ಗಾರ್ನಿಷಿಗೆ ಹಾಕ್ತಾ ಇದ್ದೇನೆ ಸ್ಪ್ರಿಂಗ್ ಆನಿಯನ್ ಇದ್ದು, ಸ್ಪ್ರಿಂಗ್ ಆನಿಯನ್. ಮತ್ತು ನೋಡಿ ಈ ಥರ ಬರುತ್ತೆ, ತುಂಬ ಟೇಸ್ಟಿಯಾಗಿ ಬರುತ್ತೆ. ರೈಸ್ ಜೊತೆ ಯಾ ಸಾಂಬಾರು, ರಸಮ್, ದಾಲ್ ಜೊತೆ ಒಳ್ಳೆಯದಾಗುತ್ತೆ. ಹೀಗೆ ಇಲ್ಲಿ ನಾನು ನನ್ನ ಮಗನಿಗೆ ಸ್ವೀಟ್ ಕಾರ್ನ್ ಇದ್ದು ಚಾಟ್ ಒಂಥರ ಸ್ಪೈಸಿ ಥರ ನಿಮಗೆ ಹೊರಗಡೆ ಎಲ್ಲ ಸಿಗುತ್ತೆ ಅಲ್ಲ, ಆ ರೀತಿ ಮಾಡ್ತಾ ಇದ್ದೇನೆ. ಇದು ಸ್ವೀಟ್ ಕಾರ್ನ್ ಮೊದಲೇ ಬಾಯ್ಲ್ ಮಾಡಿ ಇಟ್ಟಿದ್ದೆ. ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು, ಮತ್ತು ಸ್ವಲ್ಪ ಪೆಪ್ಪರ್ ಪೌಡರ್, ಮತ್ತು ಸ್ವಲ್ಪ ಚಾಟ್ ಮಸಾಲ. ಮೊದಲು ನಾನು ಬಟರಲ್ಲಿ ಸ್ವಲ್ಪ ಫ್ರೈ ಮಾಡಿದ್ದೆ, ನೀವು ನೋಡಿರಬೇಕು. ಮತ್ತು ಇದಕ್ಕೆ ಸ್ವಲ್ಪ ಲೆಮನ್ ಜ್ಯೂಸ್ ಎಲ್ಲ ಹಾಕಿ ತುಂಬ ಒಳ್ಳೆಯದಾಗಿ ಬರುತ್ತೆ. ಅದು ಗೊತ್ತೇ ಆಗೋದಿಲ್ಲ ಮಕ್ಕಳಿಗೆ, ಅಂದರೆ ಹೊರಗಿಂದ ತಂದದಂತೆ ಯೋಚಿಸ್ತಾರೆ, ಅಷ್ಟು ಟೇಸ್ಟಿಯಾಗಿ ಬರುತ್ತೆ. ಮತ್ತು ಸ್ವಲ್ಪ ಮೊಜರೆಲ್ಲ ಚೀಸನ್ನು ಕೂಡ ಹಾಕಬೇಕು. ಹೀಗೆ ತುಂಬ ಟೇಸ್ಟಿಯಾಗಿ ಈಸಿಯಾಗಿ ಮನೆಯಲ್ಲಿ ಮಾಡಿ ಕೊಡ್ಬೋದು ಮಕ್ಕಳಿಗೆ. ನೋಡಿ, ನಾನು ಅದು ಯಾವ ರೀತಿ ಹೊರಗಡೆಯಿಂದ ಸಿಗ್ತದೆ ನೋಡಿ, ಅದೇ ರೀತಿ ಮಾಡಿಕೊಡ್ತೇನೆ. ಆಗ ಅದು ಫುಲ್ಲಾಗಿ ಫಿನಿಶ್ ಮಾಡ್ತಾರೆ ಮಕ್ಕಳು.
Hello guys. So today we are going outside. We are going to Emirates Sea, and now we are getting a reservation at that place. So yeah, I will come and show you.
ಈಗ ಸಂಜೆ 7 ಗಂಟೆ ಆಯಿತು. ಹಾಗೆ ನಾವು ಈಗ ಹೊರಡಿದ್ದು ಹೊರಗಡೆ, ಅಂದರೆ ಇವತ್ತು ವೀಕೆಂಡ್ ಅಲ್ಲ, ಸಾಟರ್ಡೆ, ಹಾಗೆ ಹೊರಗಡೆ ಡಿನ್ನರ್ ಮಾಡುವ ಅಂತ. ಯಾವಾಗಲೂ ಮನೆಯಲ್ಲೇ ನಾವೇ ಮಾಡಿ ತಿನ್ನೋದು ಅದೊಂದು ಬೋರಿಂಗ್ ಆಗುತ್ತೆ. ಅಟ್ಲೀಸ್ಟ್ ಒನ್ಸ್ ಅ ವೀಕ್ ಆದರೂ ಹೊರಗಡೆ ಹೋಗಬೇಕು, ಆಗಲೂ ನಮಗೆ ಕೂಡ ಸ್ವಲ್ಪ ರೆಸ್ಟ್ ಸಿಗುತ್ತೆ. ಮತ್ತು ಹಾಗೆ ನಾವೀಗ ಹೊರಗಡೆ ಹೋಗ್ತಾ ಇದ್ದೇವೆ.
Oh, this is where I got from here city.
S, ಎಲ್ಲಿ ಹೋಗುದು?
Emirates Sea.
ಹೌದಾ, ಎಲ್ಲಿ ಅದು?
What is Emirates Sea, Puta? What is Emirates Sea? You know, I know, Mama know. What others know?
I don't know anything.
What is Emirates Sea?
It's a restaurant.
Ah, Emirates Sea restaurant.
Ah, yes.
It is Emirates Sea. It is sea. People will think it is sea. So
ಇಲ್ಲಿ ನೋಡಿ ಫ್ರೆಂಡ್ಸ್, ಹೊರಗಡೆ ಎಷ್ಟು ಇಲ್ಲಿ ಎಷ್ಟು ಬಿಸಿಲಿದ್ರು, ಎಷ್ಟು ಸೆಕೆ ಇದ್ದರೂ ತುಂಬ ಗ್ರೀನರಿ ಹೊರಗಡೆ. ಮತ್ತು ಕೆಲವು ಕಡೆ ತುಂಬ ಹೂವೆಲ್ಲ ಇರುತ್ತೆ.
Seat belt time, lol time. <laughs>
ಇಲ್ಲಿ ನಾವು ಕಾರಿಗೆ ಪೆಟ್ರೋಲ್ ಹಾಕಲಿಕ್ಕೆ ಬಂದಿದ್ದೇವೆ. ನೀವು ನೋಡ್ಬೋದು, ಇಲ್ಲಿದ್ದು ದುಬೈಯಲ್ಲಿ ಈ ಥರ ಇದೆ.
We are at petrol station to get petrol.
ಅಂದರೆ ಎಡ್ನಾಕಿಗೆ.
मला सकाळी उशीर.
ಎಡ್ನಾಕ್.
नका समोर तुका.
ಇದು ಎಮಿರೇಟ್ಸ್ ಸಿ ರೆಸ್ಟೋರೆಂಟ್. ಇದು ಒಂದು ಇವರದ್ದು 4 ಬ್ರ್ಯಾಂಚ್ ಇದೆ. ಅಜ್ಮಾನಲ್ಲಿದೆ, ಮತ್ತು ಕೊರ್ಫಕಾನಲ್ಲಿದೆ, ಮತ್ತು ರಸಲ್ ಖೇಮದಲ್ಲಿ ಒಂದು ಇದೆ. 3-4 ಬ್ರ್ಯಾಂಚ್ ಇದೆ ಅವರದ್ದು. ತುಂಬ ಒಳ್ಳೆ ರೆಸ್ಟೋರೆಂಟ್ ಇದು. ಮತ್ತು ಇಲ್ಲಿ ಹೈಯೆಸ್ಟ್ ಲೋಕಲ್ ಎಲ್ಲ ಬರ್ತಾರೆ. ಅಂದರೆ ಎಸ್ಪೆಷಲಿ ಇಲ್ಲಿ ಫಿಶ್ ಎಲ್ಲ ತುಂಬ ಒಳ್ಳೆಯದು ಸಿಗ್ತದೆ. ಮತ್ತು ನೋಡ್ಬೋದು ನೀವು ಹೊರಗಡೆ ಅಕ್ವೇರಿಯಂ ಕೂಡ ಒಳ್ಳೆಯದು ಮಾಡಿದ್ದಾರೆ. ಮತ್ತು ಒಂದು ಕ್ಯಾಬಿನ್ ಸಿಸ್ಟಮ್ ಥರ, ಅಂದರೆ ಒಂಥರ ರೂಮ್ ರೂಮ್ ಥರ ಒಳಗಡೆ ಕೂತ್ಕೊಂಡು ಪ್ರೈವೇಸಿ ಇದೆ. ಮತ್ತು ಓಪನ್ ಇಲ್ಲ, ಓಪನ್ ಆಗಿ ಕೂತ್ಕೊಳ್ಬೇಕಂತ ಇಲ್ಲ. ಹಾಗೆ ಯಾವಾಗ ನೋಡಿದರೂ ಇಲ್ಲಿ ರಶ್ ಇರುತ್ತೆ. ಅಂದರೆ ತುಂಬ ಕಷ್ಟ ಇಲ್ಲಿ ಸಿಗಲಿಕ್ಕೆ ಜಾಗ. ಹಾಗೆ ದುಬೈಯಲ್ಲಿ ಯಾರೆಲ್ಲ ಇದ್ದಾರೆ ಅವರು ಇಲ್ಲಿ ಖಂಡಿತವಾಗಿ ಎಮಿರೇಟ್ಸ್ ಸಿ ರೆಸ್ಟೋರೆಂಟಿಗೆ ವಿಸಿಟ್ ಮಾಡಿ. ತುಂಬ ಟೇಸ್ಟಿ ಫುಡ್ ಇವರದ್ದು. ಮತ್ತು ವೀಕೆಂಡೆಲ್ಲ ಬಂದರೆ ತುಂಬ ಕಷ್ಟ ಇಲ್ಲಿ ಸಿಗಲಿಕ್ಕೆ. ಅಂದರೆ ಸ್ಯಾಟರ್ಡೆ ಸಂಡೇ ಎಲ್ಲ ಮೊದಲೇ ರಿಸರ್ವ್ ಮಾಡಿ ಇಡಬೇಕು. ಹಾಗೆ ಇವತ್ತು ಸ್ಯಾಟರ್ಡೆ ಅಲ್ಲ, ಹಾಗೆ ನಾವು ಇಲ್ಲಿ ವೆಯ್ಟ್ ಮಾಡ್ತಾ ಇದ್ದೇವೆ. ಯಾಕೆಂದರೆ ತುಂಬ ಮಂದಿ ಇದ್ದಾರೆ ವೆಯ್ಟಿಂಗ್ ಲಿಸ್ಟಲ್ಲಿ. ಹಾಗೆ ನಾವು ಕೂಡ ಇಲ್ಲಿ ವೆಯ್ಟ್ ಮಾಡ್ತಾ ಇದ್ದೇವೆ. ಹಾಗೆ ಫೈನಲ್ ಆಗಿ ನಮಗೆ ಒಂದು ಜಾಗ ಸಿಕ್ಕಿತು. ನೋಡ್ಬೋದು, ಇದರ ಒಳಗಡೆ ಕ್ಯಾಬಿನ್ ತುಂಬ ಒಳ್ಳೆ ರೀತಿ ಮಾಡಿದ್ದಾರೆ. ಮತ್ತು ತುಂಬ ಹೈಜೀನ್ ಕೂಡ, ತುಂಬ ಕ್ಲೀನಾಗಿ ನೀಟಾಗಿ ಇಟ್ಟಿದ್ದಾರೆ ಈ ರೆಸ್ಟೋರೆಂಟ್. ಮತ್ತು ಫುಡ್ ಕೂಡ ಒಂದು ತುಂಬ ಟೇಸ್ಟಿ ಅಂತ ಹೇಳ್ಬೋದು ಇದು ಫುಡ್. ಮತ್ತು ಪ್ರೈಸ್ ಸ್ವಲ್ಪ ಎಕ್ಸ್ಪೆನ್ಸಿವ್, ಆದರೆ ತುಂಬ ಟೇಸ್ಟಿ ಫುಡ್ ಇಲ್ಲಿ ಸಿಗುತ್ತೆ, ಸೀ ಫುಡ್. ಮತ್ತು ನೀವು ಅವರು ಡಿಸ್ಟರ್ಬ್ ಮಾಡೋದಿಲ್ಲ ಯಾರು ವೆಯ್ಟರ್ಸ್ ಎಲ್ಲ. ನಾವು ಬೆಲ್ ಮಾಡಿ ಅವರನ್ನು ಕರೀಬೇಕು, ಆಗಲೇ ಅವರು ಬರ್ತಾರೆ. ಮತ್ತು ನಾವೀಗ ಆರ್ಡರ್ ಮಾಡಿದ್ದೇವೆ. ಇಲ್ಲಿ ನೋಡಿ, ಅವರು ಕಾಂಪ್ಲಿಮೆಂಟ್ರಿ ಕೊಡ್ತಾರೆ. ಇದು ಪಪ್ಪಡಂ. ಇದು ಒಂದು ಕೋನ್ ಥರ ನೋಡ್ಬೋದು ನೀವು ಈ ಪಪ್ಪಡಂ. ಇದು ಚಟ್ನಿ ಜೊತೆ, ಈ ಥರ ಮಿಂಟ್ ಚಟ್ನಿ ಜೊತೆ ತಿನ್ನಬೇಕು, ತುಂಬ ಟೇಸ್ಟಿ ಆಯಿತಾ. ಹಾಗೆ ನಾವು ಆರ್ಡರ್ ಮಾಡಿದ್ದು ಚಿಕನ್ ಪ್ಲ್ಯಾಟರ್ ಮತ್ತು ಬಟರ್ ಚಿಕನ್ ಮತ್ತು ಬಟರ್ ನಾನ್ ಮತ್ತು
Nestle Crunch. Nestle Crunch. Nestle.
ನೀವು ನೋಡ್ಬೋದು, ಈಗ ನಾನು ಆರ್ಡರ್ ಮಾಡಿದ ಫುಡ್ ಬಂದಿದೆ. ಇದರಲ್ಲಿ ಚಿಕನ್ ಪ್ಲ್ಯಾಟರಲ್ಲಿ 4 ಟೈಪ್ಸ್ ಇದ್ದು ಚಿಕನ್ ಇರುತ್ತೆ ನೋಡ್ಬೋದು. ಹರಿಯಲಿ ಚಿಕನ್, ಮತ್ತು ಒಂದು ರೆಡ್ ಟೈಪ್ ಇದ್ದು ಚಿಕನ್, ಮತ್ತು ಮಲಾಯಿ ಚಿಕನ್, ಮತ್ತು ಇನ್ನೊಂದು, ಹಾಗೆ 4 ಟೈಪ್ ಇದ್ದು ಚಿಕನ್ ಇರುತ್ತೆ. ಒಟ್ಟಿಗೆ ಒಂದು 16 ಪೀಸ್ ಇರುತ್ತೆ. ತುಂಬ ಟೇಸ್ಟಿ ಅದು. ಮತ್ತು ನೋಡ್ಬೋದು ಬಟರ್ ಚಿಕನ್, ಬಟರ್ ಚಿಕನ್ ಕೂಡ ತುಂಬ ಯಮ್ಮಿ ಇದೆ. ಹಾಗೆ ಬಟರ್ ನಾನ್, ಹಾಗೆ ತುಂಬ ಟೇಸ್ಟಿ ಫುಡ್ ಇವರದ್ದು. ಹಾಗೆ ಇಲ್ಲಿ ಯಾರೆಲ್ಲ ದುಬೈಯಲ್ಲಿದ್ದಾರೆ, ನೀವು ಬಂದು ಟ್ರೈ ಮಾಡಿ. ಈ ರೆಸ್ಟೋರೆಂಟಿಗೆ ಬನ್ನಿ, ನಿಮಗೆ ಖಂಡಿತ ಇಷ್ಟ ಆಗುತ್ತೆ. ಅಷ್ಟು ಟೇಸ್ಟಿ ಫುಡ್ ಇವರದ್ದು. ನಾವೀಗ ನಮ್ಮ ಡಿನ್ನರ್ ಎಂಜಾಯ್ ಮಾಡ್ತೇವೆ. ನಿಮಗೆ ನನ್ನ ವ್ಲಾಗ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಮತ್ತು ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನೆಲಿಗೆ. ಈಗ ಇಲ್ಲಿ ಲಾಸ್ಟಿಗೆ ನಮಗೆ ಕೊಡ್ತಾರೆ ಕಾಂಪ್ಲಿಮೆಂಟ್ರಿ ಸುಲೇಮಾನಿ Tea. ಇದು ಸ್ಪೆಷಲಿ ಇಲ್ಲಿ ಅರಬಿಕ್ ಮತ್ತು ಲೋಕಲ್ ಅವರಿಗೆ ತುಂಬ ಇಷ್ಟ ಇದು. ಹಾಗೆ ಇದು ಕಾಂಪ್ಲಿಮೆಂಟ್ರಿ ಸಿಗುತ್ತೆ. ಮತ್ತು ಇದಕ್ಕೆ ಹಾಕ್ತಾರೆ ಪುದೀನ ಮತ್ತು ಲೈಮ್ ಏನೋ ಹಾಕ್ತಾರೆ, ತುಂಬ tasty. Bye bye, take care.